ಮಂಜು ಅವರೇ, ಈಗ ಏನು ಮಾಡ್ತಾಯಿದ್ರಿ ನೀವು?
ಹಾಂ, ನಾವು ಇವತ್ತು ಚಿಕನ್ ತಂದೂರಿ ಮಾಡ್ತಾ ಇದ್ದೀವಿ.
ತಂದೂರಿ ಮಾಡ್ತಿದ್ದೀರಾ?
ಹ್ಞೂ, ಇದು ಒಂದು ಮುಕ್ಕಾಲಿಂದ ಎರಡು ಕೆ ಜಿ ಇದೆ.
ಎಷ್ಟು ಕೆ ಜಿ ಇದೆ ಅದು? ಹ್ಞೂ,
ವೇಸ್ಟೇಜ್ ಎಲ್ಲ ಹೋಗಿ ಒಂದು ಒಂದು ಮುಕ್ಕಾಲು ಕೆ ಜಿ ಬರ್ಬೋದು.
ಹೌದಾ?
ಹಾಂ
ಸರಿ, ಈಗ ಅದು ಯಾವ ರೀತಿ ಮಾಡ್ತೀರಾ, ಅದಕ್ಕೆ ಏನೇನು ತಗೊಂಡಿದ್ದೀರಾ ಅಂತ ಸ್ವಲ್ಪ ತಿಳಿಸ್ಕೊಡ್ತೀರಾ?
ಹಾಂ ಹಾಂ ಒಂದು ಮೂರು ಸ್ಪೂನು ಗರಂ ಮಸಾಲ, ಒಂದು ಎರಡು ಸ್ಪೂನು ಉಪ್ಪು, ಕಸ್ತೂರಿ ಮೇಥಿ ನಿಮಗೆ ಬೇಕು ಅಂದರೆ ಹಾಕೊಳ್ಳಿ, ಇಲ್ಲಾಂದರೆ ಬೇಡ.
ಓಕೆ. ಹ್ಞೂ ಹ್ಞೂ ಹ್ಞೂ
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಮೂರು ಸ್ಪೂನು, ಇನ್ನು ಇದು ಮೆಣಸು ಮಾಮೂಲಿ ಪೆಪ್ಪರ್ ಪೌಡ್ರು ಒಂದು ಸ್ಪ ಒಂದು ಸ್ಪೂನ್ ಸಾಕು.
ಹ್ಞೂ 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 ಹ್ಞೂ
ಒಂದು ಎರಡು ಸ್ಪೂನು ಖಾರದ ಪುಡಿ, ಒಂದು ಸಣ್ಣ ಕಪ್ಪಲ್ಲಿ ಮೊಸರು, ಒಂದು ನಾಲ್ಕರಿಂದ ಐದು ಸ್ಪೂನು ಎಣ್ಣೆ.
ಹ್ಞೂ ಹ್ಞೂ ಹ್ಞೂ
ಹಚ್ಚುವ ಈಗ.
ಈಗ ನೀವು ಮಾಡ್ತೀರಾ, ನಿಮ್ಮ ತಂಗಿಯವ್ರು ಮಾಡ್ತಾರಾ?
ಇಬ್ಬರು ಸೇರಿ ಮಾಡ್ತೀವಿ.
ಇಬ್ಬರು ಸೇರಿ ಮಾಡ್ತಾ ಇರೋದು.
ಇಬ್ಬರು ಸೇರಿ ಮಾಡೋದಾ? ಓಕೆ, ಈಗ ಎಷ್ಟು ಜನಕ್ಕೆ ಮಾಡೋದು ಇದು?
ಇದು ನೀವು ನಾಲ್ಕೈದು ಜನ ಆರಾಮಾಗಿ ತಿನ್ಬೋದು.
ನಿನ್ನ.
ಹೌದಾ?
ಹಾಂ
ಓಕೆ, ಇದೆಲ್ಲ ರೆಡಿ ಆದಮೇಲೆ ನೋಡುವ ಯಾವ ರೀತಿ ಮಾಡಿದಿರಾ ಅಂತ ತಿಂದು ಟೇಸ್ಟ್ ನೋಡಿ ಅದನ್ನು ನಾವು ಕಮೆಂಟ್ಸ್ ಕೊಡ್ತೀವಿ ಯಾವ ರೀತಿ ಮಾಡಿದ್ದೀರಾ ಅಂತಲ್ವಾ.
ಹಾಂ ಹಾಂ ಓಕೆ. ಆಗಲೇ ಹೇಳ್ದಂಗೆ ಒಂದು ಮೂರು ಟೇಬಲ್ ಸ್ಪೂನು ಎಣ್ಣೆನ ಹಾಕ್ಕೊಂಡು ಅದಕ್ಕೆ ಅದೇ ಎರಡು ಸ್ಪೂನು ಖಾರದ ಪುಡಿನ ಬ್ಲೆಂಡ್ ಮಾಡ್ಕೊಳ್ಳಿ. ಎಣ್ಣೆ ಜೊತೆ ಬ್ಲೆಂಡ್ ಆದರೆ ಚೆನ್ನಾಗಿ ಒಂಥರ ಚಿಕನ್ನಿಗೆ ಚೆನ್ನಾಗಿ ಹಿಡಿಯುತ್ತೆ. ಹಾಗಾಗಿ ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಎಣ್ಣೆ ಮತ್ತು ಖಾರದ ಪುಡಿ ಎರಡೂ ನೀಟಾಗಿ ಬ್ಲೆಂಡ್ ಆದಮೇಲೆ ಈ ಗರಂ ಮಸಾಲ ಇರುತ್ತಲ್ಲ, ಅದನ್ನು ಫುಲ್ ಅದಕ್ಕೆ ಹಾಕ್ಕೊಳ್ಳಿ. ಗರಂ ಮಸಾಲನೂ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾ ನೀಟಾಗಿ ಬ್ಲೆಂಡ್ ಆಗಬೇಕು. ಖಾರದ ಪುಡಿ, ಎಣ್ಣೆ, ಗರಂ ಮಸಾಲ ಎಲ್ಲ ನೀಟಾಗಿ ಅದೇ ಮಸಾಲೆ ಒಳಗಡೆ ನೀಟಾಗಿ. ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನು ಹಾಕ್ಕೊಳ್ಳಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನು ಅದಕ್ಕೆ ಫುಲ್ಲು ಬ್ಲೆಂಡ್ ಆಗಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಖಾರದ ಪುಡಿ ಒಳಗಡೆ ನೀಟಾಗಿ ಬ್ಲೆಂಡ್ ಆಗಬೇಕು. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿದಷ್ಟು ಚೆನ್ನಾಗಿರುತ್ತೆ. ಆಮೇಲೆ ಪೆಪ್ಪರ್ ಪೌಡ್ರು, ಈಗ ಪೆಪ್ಪರ್ ಪೌಡ್ರ್ ಹಾಕಿದ್ದೀರಲ್ಲ, ಅದು ಪೆಪ್ಪರ್ ಪೌಡ್ರು ಎಲ್ಲ ಮಿಕ್ಸ್ ಮಾಡಿ ಕೊನೆಗೆ ಮೊಸರನ್ನು ಹಾಕ್ಕೊಳ್ಳಿ. ಮೊಸರು ಹಾಕ್ಕೊಂಡು ನೀಟಾಗಿ ಕಲಿಸ್ಕೊಳ್ಳಿ. ಫುಲ್ಲು ಎಲ್ಲ ಮಸಾಲ ನೀಟಾಗಿ ಚಿಕನಿಗೆ ಹಿಡಿದ್ರೆ ಚೆನ್ನಾಗಿರುತ್ತೆ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು ನೀಟಾಗಿ ಎಲ್ಲನೂ ಕಲಿಸ್ಕೊಂಡು ಕಲಿಸ್ಕೊಂಡ್ಮೇಲೆ ನೋಡಿ ನೀಟಾಗಿ ಈ ಥರ ಈ ಕಂಟೆಂಟಿಗೆ ಬರೋವರೆಗೂ ಕಲಿಸ್ಕೊಳ್ಳಿ ನೀಟಾಗಿ. ಎಣ್ಣೆ ಬೇಕು ಅಂದರೆ ಹಾಕ್ಕೊಳ್ಳಿ. ಅದು ಎಣ್ಣೆ ಹಾಕಿದಷ್ಟು ಚಿಕನ್ಗೆ ಉಪ್ಪು ಖಾರ ಎಲ್ಲ ನೀಟಾಗಿ ಹಿಡಿಯೋಕ್ಕೆ ಸಹಾಯ ಮಾಡುತ್ತೆ. ನಿಮಗೆ ಬೇಕು ಬೇಕು ಅನ್ಸಿದ್ರೆ ಮಾತ್ರ ಕಸ್ತೂರಿ ಮೇಥಿನ ಸ್ವಲ್ಪ ಹಾಕ್ಕೊಳ್ಳಿ.
ಹ್ಞೂ ನೋಡಿ, ಕಲಸಿದ್ರೆ ಈ ಟೇಸ್ಟ್ ಈ ಈ ಇದಕ್ಕೆ ಬರುತ್ತೆ. ಈ ಅದಕ್ಕೆ ಬಂದಮೇಲೆ ಚಿಕನ್ನ ಚಿಕನ್ ಇಟ್ಕೊಳ್ಳಿ. ಈಗ ನೋಡಿ, ಇಲ್ಲಿ ಚಿಕನ್ ಈ ಒಂದು ಮುಕ್ಕಾಲು ಕೆ ಜಿಯಷ್ಟು ಒಂದು ಉಂಡಿ ಚಿಕನ್ ಇದು. ಈ ಚಿಕನ್ನ ಇಟ್ಕೊಳ್ಳಿ. ಈಗ ಏನಿದೆಯೋ ಖಾರ, ಕಲಸಿರೋ ಖಾರಾಗ ಏನಿದೆಯೋ ಅದನ್ನು ನೀಟಾಗಿ ಚಿಕನ್ಗೆ ಅಪ್ಲೈ ಮಾಡ್ಕೊಳ್ಳಿ ನೀಟಾಗಿ. ಈ ಥರ ಎಲ್ಲ ಸ್ಲೈಸ್ ಮಾಡ್ಕೊಳ್ಳಿ ಚಿಕನ್ನ. ಅದು ಮಾಡ್ಕೊಂಡು ಒಳಗಡೆಗೆ ಮತ್ತು ಎಲ್ಲ ಎಲ್ಲ ಕಡೆಗೂ ನೀಟಾಗಿ ಖಾರ, ಕಲಸಿರೋ ಖಾರನ ಹಚ್ಕೊಳ್ಳಿ.
ಹಾಂ, ಇನ್ನೇನು ಎಲ್ಲ ಚಿಕನ್ಗೆ ಖಾರ, ಹುಳಿ, ಉಪ್ಪು ಎಲ್ಲ ಹಚ್ಚಾಯಿತು. ಹಾಂ, ಈಗೆಲ್ಲ ಆಯಿತು. ಇನ್ನು ಒನ್ ಅವರ್ ನೀಟಾಗಿ ನೆನ್ಕೊಂಬಿಡ್ಲಿ ಅದು.
ಹ್ಞೂ ಹಾಂ ಫ್ರೆಂಡ್ಸ್, ಈಗ ಅದು ಒನ್ ಅವರ್ ಮ್ಯಾರಿನೇಟ್ ಆಯಿತು. ಅದನ್ನು ತಗೊಂಡು ಓವೆನಲ್ಲಿ ಬೇಯಿಸ್ತಾ ಇದ್ದೀವಿ. ಅಂದರೆ ನಾವು ಊರಿಗೆ ಹೋಗಿಲ್ಲ, ಹಂಗಾಗಿ ಒಲೆಯಲ್ಲಿ ಬೇಯಿಸೋಕ್ಕಾಗಿಲ್ಲ. ಇದನ್ನು ಓವೆನಲ್ಲೇ ಬೇಯಿಸ್ತಾ ಇದ್ದೀವಿ. ಒನ್ ಅವರ್ ಓವೆನಲ್ಲಿ ಬೇಯಿಸ್ಬೇಕಾಗತ್ತೆ. ಹಾಂ ನೋಡಿ ಸ್ನೇಹಿತರೆ, ಈಗ ಒನ್ ಅವರು ಚೆನ್ನಾಗಿ ಬೆಂದಿದೆ. ಇದನ್ನು ತೆಗಿತೀವಿ ಈಗ. ಈಗ ತೆಗೆದು ಹಿಂಗಿಟ್ಟು ಅದಕ್ಕೆ ಒಂದು ಈರುಳ್ಳಿ, ಒಂದು ಕ್ಯಾರೆಟು, ನಿಂಬೆಹಣ್ಣು, ಸೌತೆಕಾಯಿ ಇಟ್ಕೊಂಡು ಡಿಸೈನ್ ಮಾಡ್ಕೊಂಡು ಒಂದು ರೌಂಡ್ ಹಂಗೆ ಒಂದು ಲೆಗ್ ಪೀಸ್ ಕಿತ್ಕೊಂಡು ತಿಂತಾ ಇದ್ದರೆ ಆಹಾ ಹಾ ಹಾ ಹೆಂಗಿರುತ್ತೆ ಅಂದರೆ. ನೋಡಿ ಸ್ನೇಹಿತರೆ, ಎಲ್ಲ ಈಗ ರೆಡಿ ಆಯಿತು. ತಂದೂರಿ ಇಟ್ಕೊತಾ ಇದ್ದೀವಿ. ನಾನು ನನ್ನ ತಂಗಿ ಒಳ್ಳೆ ತಂದೂರಿ ಮಾಡಿದ್ದೀವಿ. ಈಗ ಟೇಸ್ಟ್ ಹೇಗಿದೆ ಅಂತ ನೋಡೋಣ. ಬನ್ನಿ ಸ್ನೇಹಿತರೆ, ಇದೇ ಥರ ಮಾಡ್ಕೊಳ್ಳಿ, ತಿಂತಾಯಿರಿ, ಖುಷಿ ಖುಷಿಯಾಗಿರಿ. ಆಹಾ ಹಾ, ಹೆಂಗೆ ಬೆಂದಿದೆ ಅಂದರೆ ಸ್ನೇಹಿತರೆ, ಬಹಳ ಚೆನ್ನಾಗಿ ಬೆಂದಿದೆ. ಟೇಸ್ಟ್ ನೋಡೋಣ ಬನ್ನಿ.